ಇವತ್ತಿನ ಸಂಚಿಕೆಯ ವಿಶೇಷವೇನೆಂದರೆ ಕಿರುಬಿದಿರಿನ ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ. ಅಂದರೆ ಡೆಂಡ್ರೋಕ್ಯಾಲಮಸ್ ಸ್ಟ್ರಿಕ್ಟಸ್ ಅಂತೇಳಿ ಇಂಗ್ಲೀಷ್ನಲ್ಲಿ ಇದನ್ನು ಕರೀತಾರೆ. ಈ ಕಿರುಬಿದಿರು ಒಂದು ಮಧ್ಯಮ ಗಾತ್ರದ ಮರ. ಇದು ಒತ್ತೊತ್ತಾಗಿ ಬೆಳೆದಿರುತ್ತದೆ. ಸಾಮಾನ್ಯವಾಗಿ ಎಲೆ ಉದುರುವ ಜಾತಿಗೆ ಸೇರಿದ ಮರವಾಗಿದೆ. ಪ್ರದೇಶಕ್ಕನುಗುಣವಾಗಿ ಬಿದಿರು ಘನವಾದ ಗಿಣ್ಣುಗಳನ್ನು ಹೊಂದಿರುತ್ತದೆ. ಭಾರತದಾದ್ಯಂತ ಎಲೆ ಉದುರುವ ಕಾಡುಗಳಲ್ಲಿ ಹೆಚ್ಚಾಗಿ ಈ ಬಿದಿರನ್ನು ಕಾಣಬಹುದು. ಉತ್ತರ ಮತ್ತು ಪೂರ್ವ ಬಂಗಾಲ ಹಾಗೂ ಅಸ್ಸಾಂ ಬೆಟ್ಟ ಪ್ರದೇಶಗಳಲ್ಲಿ ಹೊರತುಪಡಿಸಿ ಉಳಿದೆಲ್ಲ ಕಡೆ ಇದನ್ನು ಕಾಣಬಹುದು. ಇದು ಸಮುದ್ರ ಮಟ್ಟದಿಂದ 1100 ಮೀಟರ್ ಎತ್ತರದ ಪ್ರದೇಶಗಳಲ್ಲಿಯೂ ಕೂಡ ಕಾಣಬಹುದು. ತೇವಾಂಶದ ಪ್ರದೇಶವನ್ನು ಹೊರತುಪಡಿಸಿ ಉಳಿದೆಲ್ಲ ಕಡೆ ಎಲೆಗಳು ಅರಿಶಿಣ ಬಣ್ಣಕ್ಕೆ ತಿರುಗಿ ವರ್ಷವಿಡೀ ಎಲೆಯನ್ನು ಉದುರಿಸುತ್ತವೆ. ಇದರ ಎಲೆ ಬಿಡುವ ಕಾಲ ಏಪ್ರಿಲ್ ಮೇ, ಹೂ ಬಿಡುವ ಕಾಲ ನವೆಂಬರ್ ಏಪ್ರಿಲ್, ಹಣ್ಣು ಬಿಡುವ ಕಾಲ ಜೂನ್ ಜುಲೈ. ಜೀವಿತಾವಧಿ 20ರಿಂದ 40 ವರ್ಷ. ಹೊಸ ಗಳಗಳು ಮೊದಲಿಗೆ ಡಲ್ ಬ್ಲೂ ಬೂದು ಬಣ್ಣದಲ್ಲಿದ್ದು ಕ್ರಮೇಣ ವರ್ಷದೊಳಗೆ ಆ ಬಣ್ಣವನ್ನು ಕಳೆದುಕೊಂಡು ಹಳದಿ ಬಣ್ಣಕ್ಕೆ ಮಾರ್ಪಟ್ಟು ಆಗುತ್ತವೆ. ಇದು 4.5ದಿಂದ 18 ಮೀಟರ್ ಎತ್ತರದವರೆಗೆ ಬೆಳೆಯುತ್ತದೆ. ಇದರ ವ್ಯಾಸ 3 ಸೆಂಟಿಮೀಟರ್ದಿಂದ 12 ಸೆಂಟಿಮೀಟರ್ಗಳ ಮೇಲ್ಭಾಗದಲ್ಲಿ ಅಂತರ್ಗಿಣ್ಣುಗಳಲ್ಲಿ ಕೌಲುಗಳಲ್ಲಿ ಉತ್ಪತ್ತಿಯಾಗುತ್ತವೆ. ಕಿರುಬಿದಿರು ವಿವಿಧ ಪ್ರದೇಶದ ಮಣ್ಣಿನಲ್ಲಿ ವಿವಿಧ ಸ್ಥಿತಿಯಲ್ಲಿ ಮತ್ತು ನೀರು ಹರಿಯುವ ಪ್ರದೇಶಗಳಲ್ಲಿ ಹೆಚ್ಚಾಗಿ ಬೆಳೆಯುತ್ತವೆ. ಇದರಲ್ಲಿ ಮೂರು ವಿಧಗಳಾಗಿವೆ. ಸಾಮಾನ್ಯ ವಿಧ, ಸಾಮಾನ್ಯ ವಿಧದಲ್ಲಿ ಮತ್ತೆ ಮೂರು ವಿಧಗಳು. ಒಂದನೇದು, ಗಳಗಳು ಸಾಧಾರಣವಾಗಿ ದಪ್ಪವಾಗಿರುತ್ತವೆ. ಇವು ಮಧ್ಯಮ ಗಾತ್ರದ ದಳಗಳನ್ನು ಹೊಂದಿರುತ್ತವೆ ಹಾಗೂ ಇವು ಸಾಮಾನ್ಯವಾಗಿ ಎಲ್ಲ ಕಡೆ ದೊರೆಯುತ್ತವೆ. ಇನ್ನು ಎರಡನೇದು, ಗಳಗಳು ತೆಳುವಾಗಿದ್ದು ಟೊಳ್ಳಾಗಿರುತ್ತವೆ. ಇವುಗಳನ್ನು ಸಾಮಾನ್ಯವಾಗಿ ತಣ್ಣಗಿನ ವಾತಾವರಣವಿದ್ದ ಕಡೆ ಇವು ದೊಡ್ಡದಾಗಿ ಬೆಳೆಯುತ್ತವೆ. ಮೂರನೇದಾಗಿ, ಗಳಗಳು ಘನವಾಗಿರುತ್ತವೆ. ಇವುಗಳನ್ನು ಬಿಸಿ ವಾತಾವರಣವಿರುವ ಕಡೆ ಕಾಣಬಹುದು, ಆದರೆ ಇವು ದೊಡ್ಡ ಗಾತ್ರ ಇರುವುದಿಲ್ಲ. ಇನ್ನು ಎರಡನೇ ಸ್ಟೇಜು ಲಾರ್ಜ್ ಟೈಪ್, ಅಂದರೆ ವಿಶಾಲವಾದ ಗಳಗಳು. ಇವುಗಳನ್ನು UP, Bihar, ಒರಿಸ್ಸಾಗಳಲ್ಲಿ ಕಾಣಬಹುದು. ಇವು ಪಕ್ಕಾ ಕೌಲುಗಳನ್ನು ಹೊಂದಿರುವುದಿಲ್ಲ ಹಾಗೂ ಇವು ನೇರವಾದ ಉದ್ದವಾದ ಅಂತರ್ಗಿಣ್ಣುಗಳನ್ನು ಹೊಂದಿರುತ್ತವೆ. ಇನ್ನು ಮೂರನೇದಾಗಿ ಡ್ವಾರ್ ಟೈಪ್, ಅಂದರೆ ಗಿಡ್ಡಗಳಗಳು. ಇವು ಗಾತ್ರದಲ್ಲಿ ಭಾರಿ ಚಿಕ್ಕದಾಗಿದ್ದು ಇವು ಅಷ್ಟಾಗಿ ಗಳಗಳನ್ನು ಹೊಂದಿರುವುದಿಲ್ಲ. ಇವುಗಳನ್ನು MP Balaghat ಈಗಿನ ಕಾರ್ಕಳದಲ್ಲಿ ಕಾಣಬಹುದಾಗಿದೆ. ಇನ್ನು ಬಿದಿರು ಹರಿಯುವ ನೀರಿರುವ ಎಲ್ಲ ಪ್ರದೇಶದ ಮಣ್ಣಿನಲ್ಲಿ ಬೆಳೆಯುತ್ತದೆ, ಆದರೆ ನಿಂತ ನೀರಿನಲ್ಲಿ ಬೆಳೆಯುವುದಿಲ್ಲ. ಹರಳು ಮಣ್ಣಿನಲ್ಲಿ ಇದು ಚೆನ್ನಾಗಿ ಬೆಳೆಯಬಹುದಾಗಿದೆ. ಬಿದಿರಿನ ಸಸಿಗಳು ಅತಿಯಾದ ಮಂಜಿನಿಂದ ನಾಶ ಹೊಂದುತ್ತವೆ ಮತ್ತು ಬರವನ್ನು ನೀಗಿಸಿಕೊಳ್ಳುವ ಶಕ್ತಿಯನ್ನು ಹೊಂದಿವೆ. ಬಿದಿರು ಸಸಿಗಳು ಇದ್ದಾಗ ಈ ಕೆಳಕಂಡವುಗಳಿಂದ ಹಾನಿಗೊಳಗಾಗುತ್ತವೆ. ಅಂದರೆ ಇಲಿ, ಅಳಿಲು, ಹಂದಿ, ಜಿಂಕೆ, ಮೇಕೆ, ಹಸು, ಆನೆಗಳಿಂದ. ಗಳಗಳಲ್ಲಿದ್ದಾಗ ಬಿದಿರು ಮನುಷ್ಯ, ಕೋತಿ ಮತ್ತು ಆನೆಗಳಿಂದ ಹಾನಿಗೊಳಗಾಗುತ್ತವೆ. ಇನ್ನು ಇದು ಹೊಸದಾಗಿ ಬೆಳೆದಂಥ ಗಳಗಳ ಗಿಣ್ಣುಗಳಲ್ಲಿ ತನ್ನ ಮನೆ ನಿರ್ಮಿಸಿ ಒಂದು ಗಿಣ್ಣಿನ ಉದ್ದದಲ್ಲಿ 12 ಚಿಕ್ಕ ಅಂತರ್ಗಿಣ್ಣುಗಳನ್ನು ಉತ್ಪತ್ತಿಗೆ ಸಹಕರಿಸುತ್ತದೆ.
ಇದು ಬಿದಿರಿನ ಬೆಳವಣಿಗೆಯ ಮೊಗ್ಗನ್ನು ನಾಶ ಮಾಡುವುದರೊಂದಿಗೆ ಬಿದಿರಿನ ಬೆಳವಣಿಗೆಯನ್ನು ತಡೆಯುತ್ತದೆ. ಸಾಮಾನ್ಯವಾಗಿ ಗಳವನ್ನು ಅಂತರ್ಗಿಣ್ಣಗಳಲ್ಲಿಯೂ ಕೂಡ ಇದು ಇರುತ್ತದೆ. ಇವು ಕೀಟಗಳು ಯಾವ್ಯಾವು ಅಂದರೆ ಕ್ರೈಲಾಟ್ರಾಚಲಸ್ ಲಾಂಗಿಪೈಸ್, ಎಸ್ಟಿಗೋನಿನಾ ಚೈನಿಸಿಸ್. ಈ ಎರಡು ಕೀಟಗಳು ಇದರ ಒಂದು ನಾಶಕ್ಕೆ ಅಂದರೆ ಇದಕ್ಕೆ ರೋಗಕ್ಕೆ ಕಾರಣವಾಗುತ್ತವೆ. ಈ ಕೀಟಗಳಿಂದ ರಕ್ಷಣೆ ಒದಗಿಸಬೇಕಾದರೆ ತೊಂದರೆಗೊಳಗಾದ ಗಳಗಳನ್ನು ಕತ್ತರಿಸಿ ಬೇಸಿಗೆಯಲ್ಲಿ ಸುಡಬೇಕು. ಭೂಮಿಯ ಮೇಲೆ ಸ್ವಲ್ಪ ಬೆಂಕಿ ಹಾಕಿದಲ್ಲಿ ಕೀಟಗಳು ಬೆಂಕಿಯ ಬಾಧೆಗೆ ಸ್ಥಳಾಂತರಗೊಳ್ಳುತ್ತವೆ. ಬಿದಿರನ್ನು ಕತ್ತರಿಸಿ 5 ದಿನಗಳ ಕಾಲ ನೀರಿನಲ್ಲಿಟ್ಟು 7 ದಿನಗಳ ಕಾಲ ಒಣಗಿಸಿ 2 ದಿನಗಳ ಕಾಲ ರಂಗೂನ್ ಎಣ್ಣೆಯಲ್ಲಿ ನೆನೆಸಬೇಕು. ಇನ್ನು ಕತ್ತರಿಸುವ ಪರಿಣಾಮ, ಬಿದಿರನ್ನು ಉತ್ತಮವಾಗಿ ಬೆಳೆಸಲು ಚಳಿಗಾಲದಲ್ಲಿ ಕತ್ತರಿಸುವುದು ಸೂಕ್ತ. ಅಂದರೆ ಜನವರಿ ಫೆಬ್ರವರಿ ತಿಂಗಳಲ್ಲಿ ಕತ್ತರಿಸುವುದು ಸೂಕ್ತ. ಇನ್ನು ಇನ್ಸೆಕ್ಟ್ಸ್ ಪೆಸ್ಟ್ಸ್ ಆನ್ ಸೀಡ್ಸ್ ಅಂದರೆ ಬೀಜಗಳ ಮೇಲೆ ಕೀಟಗಳ ಬಾಧೆಯನ್ನು ನೋಡುವುದಾದರೆ ಇದು ಬಿದಿರಿನ ಬೀಜಗಳನ್ನು ನಾಶ ಮಾಡುತ್ತವೆ. ಲಾರ್ವಾ ಮತ್ತು ಅಡಲ್ಟ್ ಸ್ಟೇಜ್ಗಳಲ್ಲಿ ನಾಶ ಮಾಡುತ್ತದೆ. ಕೀಟಾಣುಗಳಿಂದ ಬಿದಿರಿನ ಬೀಜಗಳು ಬಹುತೇಕ ನಾಶವಾಗುತ್ತವೆ. ಇನ್ನು ಇದರ ಪುನರುತ್ಪತ್ತಿಯ ವಿಧಾನವನ್ನು ನೋಡುವುದಾದರೆ ಮೊದಲನೇದಾಗಿ ನೈಸರ್ಗಿಕ ಪುನರುತ್ಪತ್ತಿ ಅಂದರೆ ಬೇರು ಕಾಂಡಗಳಿಂದ ಹೊಸ ಬೊಂಬುಗಳಿಂದ ಪುನರುತ್ಪತ್ತಿಯನ್ನು ಮಾಡ್ಬೋದು. ಹೂ ಬಿಟ್ಟು ಬೀಜ ಉದುರಿದಾಗ ಲಕ್ಷಾಂತರ ಸಸಿಗಳು ಮೊಳೆತು ಮಳೆಗಾಲದಲ್ಲಿ ಅರಣ್ಯ ತಲುಪಿ ಹಸಿರು ಮುಖದಲ್ಲಿನಂತೆ ಕಾಣುವುದು. ಇನ್ನು ಕೃತಕ ಪುನರುತ್ಪತ್ತಿ, ಬೀಜೋತ್ಪನ್ನವು ಪುನರುತ್ಪನ್ನದ ಒಂದು ನಿರ್ಣಾಯಕ ಕಾಲ. ಬೀಜಗಳು ಉದುರಿದ ನಂತರ ಅವುಗಳನ್ನು ಸಂಗ್ರಹಿಸಿ ಕೀಟಬಾಧೆಗಳಾಗದಂತೆ ಕೀಟನಾಶಕಗಳಿಂದ ಸಂಸ್ಕರಿಸಿ ಇಡಬೇಕು. ಮಳೆಗಾಲದ ಪ್ರಾರಂಭದಲ್ಲಿ ಮೊದಲು ಒಂದೆರಡು ಮಳೆ ಬಿದ್ದ ನಂತರ ಹದವಾದ ನೆಲದಲ್ಲಿ ಬೀಜಗಳನ್ನು ಎರಚಿ ಸಸಿಗಳು ಬರುವಂತೆ ಮಾಡಿ ಅವುಗಳನ್ನು ರಕ್ಷಿಸಬೇಕು. ಒಂದು ವರ್ಷ ಕಳೆದ ಧಾರಕ ಸಸಿಗಳಲ್ಲಿ 5ರಿಂದ 8 ಸಣ್ಣ ದಂಟುಗಳು ಬೆಳೆದಿದ್ದು ಅವನ್ನು ಒಂದೊಂದನ್ನಾಗಿ ಸ್ವಲ್ಪ ಬೇರು ಕಾಂಡ ಹಾಗೂ ಬೇರು ಸೇರಿದಂತೆ ಬಿಡಿಸಿ ಪುನಃ ಧಾರಕಗಳನ್ನು ನೆಟ್ಟು ಸಸಿಗಳ ಸಂಖ್ಯೆಯನ್ನು ಹೆಚ್ಚು ಮಾಡಿಕೊಳ್ಳಬೇಕು. ಆಮೇಲೆ ಇದರ ಜರ್ಮಿನೇಷನ್ ಕೆಪಾಸಿಟಿ 56% ಇರುತ್ತದೆ. ಒಂದು ವರ್ಷ ಆದ ನಂತರ 54% ಜರ್ಮಿನೇಷನ್ ಕೆಪಾಸಿಟಿ ಇರುತ್ತದೆ. ಆಮೇಲೆ 2 ವರ್ಷದ ನಂತರ 43% ಜರ್ಮಿನೇಷನ್ ಕೆಪಾಸಿಟಿ ಇದಕ್ಕೆ ಇರುತ್ತದೆ. ಇನ್ನು ನರ್ಸರಿಗಳಲ್ಲಿ ಯಾವ ರೀತಿ ಇದನ್ನು ಬೆಳೆಸಬೇಕಂದ್ರೆ 12 ಮೀಟ್ರ್ ಇಂಟು 12 ಮೀಟ್ರ್ ಅಳತೆಯ 30 ಸೆಂಟಿಮೀಟ್ರಿಂದ 45 centimetre raised bed wall above ground level ಪಾತಿ ಮಾಡಿ ಅರ್ಧ ಕೆಜಿ ಬೀಜ ಹಾಕುವುದು. ಇದರಿಂದ ಸುಮಾರು 4000 ಸಸಿಗಳು ಒದಗುವವು. ಮೊಳಕೆಯೊಡೆಯುವವರೆಗೂ ಪಾತಿಯನ್ನು ತೇವಾಂಶವಾಗಿಡಬೇಕು ಹಾಗೂ ಅದನ್ನು ಒಣಗದಂತೆ ನೋಡಿಕೊಳ್ಳಬೇಕು. ಅಗತ್ಯವಿದ್ದಲ್ಲಿ ಕಳೆಯ ಕೆಲಸ ಕೈಗೊಳ್ಳಬೇಕು. ಎಳೆಯ ಸಸಿಗಳು ಹೆಗ್ಗಣ, ಮುಳ್ಳುಹಂದಿ, ಜಿಂಕೆ, ಹಂದಿ ಇನ್ನಿತರ ವನ್ಯಮೃಗಗಳಿಂದ ಹಾಗೂ ಜಾನುವಾರುಗಳಿಂದ ಉಪಟಳ ಹೆಚ್ಚು ಇರುವುದರಿಂದ ಇಂತಹ ನೆಡುತೋಪುಗಳಿಗೆ ಸುರಕ್ಷಿತ ಬೇಲಿಗಳಿಂದ ರಕ್ಷಿಸುವುದು ಯೋಗ್ಯ. ಎತ್ತರವಾದ ಪಾತಿಗಳನ್ನು ತಯಾರಿಸಿಕೊಂಡು ಮೇ ಜೂನ್ನಲ್ಲಿ ಬಿತ್ತನೆ ಮಾಡಬೇಕು. ಕಳೆದ ವರ್ಷದ ಬೀಜಗಳಾದರೆ ಪುನಃ ಮಾರ್ಚ್ ಏಪ್ರಿಲ್ನಲ್ಲಿ ಬಿತ್ತನೆ ಮಾಡಬೇಕು. ಇನ್ನು ನರ್ಸರಿಯಲ್ಲಿ 1ರಿಂದ 2 ವರ್ಷದವರೆಗೆ ಬೆಳೆದ ಸಸಿಗಳನ್ನು ಬೆಳೆಸಬೇಕು. ಆದರೆ 1ರಿಂದ 2 ತಿಂಗಳ ಹಳೆಯ ಸಸಿಗಳು ತೃಪ್ತಿಕರ ಬೆಳವಣಿಗೆ ಹೊಂದುವವು. ನೆಡುತೋಪುಗಳಲ್ಲಿ 60%ರಷ್ಟು ಫಲಿತಾಂಶವನ್ನು ಕಾಣಬಹುದು. ನೆಡುತೋಪುಗಳಲ್ಲಿ ಸಸಿಗಳ ಬೆಳವಣಿಗೆ ಹೆಚ್ಚಿಸುವುದಕ್ಕೆ 1ರಿಂದ 2 ವರ್ಷದವರೆಗೆ ಕಳೆಯನ್ನು ಕೈಗೊಳ್ಳಬೇಕು.
ಇದಾಗಿತ್ತು ಗೆಳೆಯರೆ ಇವತ್ತಿನ ಒಂದು ಕಿರುಬಿದಿರಿನ ಬಗ್ಗೆ ವಿಶೇಷವಾದಂಥ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಮರದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳಲು ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.